ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಕೆಲವು ಸುದ್ದಿಗಳನ್ನು ನೋಡಿ ಹೆಣ್ಮಕ್ಳು ಕಂಡಕ್ಟ್ರನ್ನ ಬೈತಾರೆ, ಅಯ್ಯೋ ಹೆಂಗೆ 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 ಬೇಕು ಹಂಗೆ ಹಂಗೆ ಮಾತಾಡ್ತಾನೆ ಕಂಡಕ್ಟ್ರು ಅಂತಂದೇಳಿ. ಆದರೆ ಕಂಡಕ್ಟ್ರು ಡ್ರೈವರ್ ಕಷ್ಟ ಕೇಳೋರು ಯಾರಿಲ್ಲ. ಬಟ್ ಇವರು ಇವ್ರ ಕಷ್ಟಗಳನ್ನು ಮಾತ್ರ ಕೇಳಬೇಕು. ಕಂಡಕ್ಟ್ರುಗಳ ಕಷ್ಟ ಏನೋ ಅವ್ರ ಕೆಲಸ ಅದೇ ಮಾಡಬೇಕು. ನಿಮ್ಮ ಕೆಲಸ ಬಿಟ್ಟು ಸುತ್ತಾಡೋದು ಸುತ್ತಾಡ್ತೀರಿ ಪಾಪ. ಮನೆಗೆ ಯಾರು ಹೇಳೋರು ಕೇಳೋರು ಇರಲ್ಲ, ಮನೇಲಿ ಯಾರು ಹೇಳೋರು ಕೇಳೋರು ಇರಲ್ಲ. ಪುಕ್ಸಟ್ಟೆ ಬಸ್ ಐತೆ ಅನ್ನೋದು ಸುತ್ತಾಡೋದು. ನೀವು ಹೇಳ್ತೀರಿ ಕಂಡಕ್ಟ್ರ್ ಹೆಂಗೆ ಬೇಕು ಹಂಗೆ ಮಾತಾಡ್ತಾನೆ, ನೀವು ಟಿಕೆಟ್ ತಗೊಳಕ್ಕೂ ಒದಾಡ್ತೀರಾ, ಬಿಟ್ಟಿ ಟಿಕೆಟ್ ಅದನ್ನು ಅದನ್ನು ತಗೊಳ್ಳಲ್ಲ. ನೋಡಿ, ಮಂಡ್ಯದಲ್ಲಿ ಮಂಡ್ಯದಿಂದ ಮೇಲ್ಕೋಟೆಗೆ ಒಂದು ಬಸ್ ಹೋಗುತ್ತೆ. ಆ ಬಸ್ಸಲ್ಲಿ ಇಬ್ಬರು ಹೆಣ್ಮಕ್ಳು ಟಿಕೆಟ್ ತಗೊಂಡಿರಲ್ಲ. ಅವ್ರು ತಗೊಂಡಾರಂತ ಇವರು, ಇವ್ರು ತಗೊಂಡಾರಂತ ಅವರು. ಕಂಡಕ್ಟ್ರು ಮತ್ತು ಡ್ರೈವರು ಎರಡು ಒಂದೇ. ಆ ಬಸ್ಸಿಗೆ ಕಂಡಕ್ಟ್ರ್ ಇಲ್ಲ, ಕಂಡಕ್ಟ್ರು ಮತ್ತು ಡ್ರೈವರು ಇಬ್ಬರು ಒಂದೇ, ಒಬ್ಬರೇ ಗಾಡಿ ಓಡಿಸ್ತಾ ಇರೋದು. ಅವರೇ ಟಿಕೆಟ್ ತಗೋಬೇಕು, ಅವರೇ ಬಸ್ ಓಡಿಸ್ಬೇಕು. ಅವ್ರು ಟಿಕೆಟ್ ಅಂತ ಕೇಳ್ತಿರ್ತಾರೆ. ನಾನು ಸುಮಾರು ಕಡೆ ನಾನು ಕೂಡ ದಿನ ಬಸ್ಸಲ್ಲಿ ಓಡಾಡೋದು. ಕಂಡಕ್ಟ್ರುಗಳು ಪಾಪ ಯಾ ಅವ್ರಿಗೆ ಗೊತ್ತಿದೆ ಇವಾಗ ಸಿಕ್ಕಾಪಟ್ಟೆ ಚೆಕ್ಕಿಂಗ್ ಇದೆ ಅಂತ ಹೇಳ್ತಾ ಇರ್ತಾರೆ, ಟಿಕೆಟ್ ತಗೊಳ್ಳಿ ಟಿಕೆಟ್ ತಗೊಳ್ಳಿ ಅಂತಂದು. ಕೆಲವು ಇರ್ತಾವಲ್ಲ ಕೊಪ್ಪಿ ಮುಂಡೆ ತಾವು, ಇವು ಟಿಕೆಟೇ ತಗೊಳ್ಳಲ್ಲ, ಸುಮ್ಮನೆ ಕುಂತಿರ್ತಾವೆ. ದುರಹಂಕಾರ ದುರಹಂಕಾರ ಜಾಸ್ತಿ. ನೋಡ್ರವ, ನೀವು ಹೇಳ್ತಿರಲ್ಲ ಕಂಡಕ್ಟ್ರನ್ನ ನಮಗೆ ಹೆಂಗೆ ಬೇಕು ಹಂಗೆ ಬೈತಾನೆ, ಏಕೋಚನದೆಲ್ಲ ಮಾತಾಡಿಸ್ತಾನೆ ಅಂತಂದು ಹೇಳ್ತಿರಲ್ಲ, ನಿಮಗೆ ತೋರಿಸ್ತೀನಿ ನೋಡಿ ಕಂಡಕ್ಟ್ರು ಯಾವ ರೀತಿ ಅವರಿಗೆ ಕಂಡಕ್ಟ್ರಿಗೆ ದಂಡ ಹಾಕ್ತಾರೆ, ಎಷ್ಟು ದಂಡ ಹಾಕಿದ್ದಾರೆ ತೋರಿಸ್ತೀನಿ, ಸ್ವಲ್ಪ ನೋಡ್ಕೊಳ್ಳಿ. ನೋಡಿ, ಕಂಪನಿಗೆ ಲಾಸ್ ಮಾಡಿದ್ದಾರೆ, ಶಿಸ್ತು ಪಾಲನೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಎರಡು ಸಾವಿರ ರೂಪಾಯಿ ದಂಡ ಹಾಕವ್ರೆ. ನೋಡ್ಕೊಳ್ಳಿ ಸ್ವಲ್ಪ. ಹಾಂ, ನೀವು ಹೇಳ್ತೀರ ಏನು ದೊಡ್ಡದಾಗಿ ನಮಗೆ ಕಂಡಕ್ಟ್ರ್ ಹಂಗೆ ಮಾತಾಡ್ತಾನೆ ಹಿಂಗೆ ಮಾತಾಡ್ತಾನೆ. ಹಾಂ ನೋಡಿ, ಎರಡು ಸಾವಿರ ರೂಪಾಯಿ ದಂಡ ಹಾಕವ್ರೆ ಟಿಕೆಟ್ ತಗೊಳ್ಳಿಲ್ದೇ ಇರೋದಕ್ಕೆ. ನೋಡಿ ಇಲ್ಲಿದೆ ಮೂವತ್ತೆಂಟು ರೂಪಾಯಿ ಒಬ್ಬರಿಗೆ ಟಿಕೆಟು, ಎಪ್ಪತ್ತಾರು ರೂಪಾಯಿ ಟಿಕೆಟ್ಗೆ ಹಾಂ ಎರಡು ಸಾವಿರ ರೂಪಾಯಿ ದಂಡ ಹಾಕವ್ರೆ. ನೀವೇನು ಮಾತಾಡ್ತೀರಾ? ನೀವು ಮಾತ್ರ ಆರಾಮಾಗಿ ಸುತ್ತಾಡಬೇಕು, ನೀವು ಮಾತ್ರ ಚೆನ್ನಾಗಿರಬೇಕು. ಅವ್ರು ಬರೋ ಇಪ್ಪತ್ತೈದು ಇಪ್ಪತ್ತೆಂಟು ಸಾವಿರ ಸಂಬಳದಲ್ಲಿ ಈ ಥರ ತಿಂಗಳಿಗೆ ಎರಡು ಸಾವಿರ ನಾಲ್ಕು ನಾಲ್ಕು ಸಾವಿರ ದಂಡ ಕಟ್ಕೊಂತ ಹೋದರೆ, ಈ ಥರ ದಂಡ ಕಟ್ಕೊಂತ ಹೋದರೆ ಅವ್ರ ಜೀವನ ಹೆಂಗೆ ಮಾಡೋದು? ನಿಮಗೇನೋ ಮನೇಲಿ ತಂದಾಕ್ತಾರೆ, ನೀವು ಬಿಟ್ಟು ಸುತ್ತಾಡ್ತೀರಿ ಬಸ್ಸಲ್ಲಿ, ಹೆಂಗೋ ಮಾಡ್ಕೊಂತೀರಿ ನೀವು. ಪಾಪ ಅವ್ರಿಗೆ ಹೆಂಗೆ ಮಾಡ್ಬೇಕ್ರಿ? ಅವ್ರ ಹೆಂಡ್ರ ಮಕ್ಕಳು ಸಾಕ್ಬೇಕು ಆ ಸಂಬಳದಲ್ಲಿ. ಮತ್ತು ಇವರು, ನಾನು ಸಾರಿಗೆ ಮಂತ್ರಿಗಳನ್ನು ಕೇಳೋಕ್ಕೆ ಇಷ್ಟಪಡ್ತೀನಿ ಸರ್, ಹೋಗ್ತಾರದೇ ಪುಟ್ಕೋ ಇದು ಏನದು ಫ್ರೀ ಬಸ್ಸು ಸ್ತ್ರೀಶಕ್ತಿ ಯೋಜನೆಯಲ್ಲಿ ಎಪ್ಪತ್ತಾರು ರೂಪಾಯಿಗೆ ಎರಡು ಸಾವಿರ ರೂಪಾಯಿ ದಂಡ ಹಾಕೋದು ಯಾವ ನ್ಯಾಯ ಸರ್ ಕಂಡಕ್ಟ್ರಿಗೆ? ಇವ್ರು ಹೇಳ್ತಾರೆ ಸಂಸ್ಥೆಗೆ ನಷ್ಟ ಭರಿಸಿದ್ದಕ್ಕಾಗಿ ಎರಡು ಸಾವಿರ ರೂಪಾಯಿ ದಂಡ ಹಾಕಿದೀವಿ ಅಂತಂದು ಹೇಳ್ಬಿಟ್ಟು ಆ ಡ್ರೈವರ್ ಕಂಡಕ್ಟ್ರಿಗೆ ಈ ಥರ ಲೆಟರ್ ಬರೆದು ಕಳಿಸ್ತೀರಲ್ಲ ಸರ್, ನಿಮ್ಗೆ ಏನಾದ್ರು ಸ್ವಲ್ಪ ಮಾನವೀಯತೆ ಮನುಷ್ಯತ್ವನ ಸತ್ತೋಗ್ಬಿಟ್ಟಿದೆಯಾ? ಅಯ್ಯೋ ನಿಮ್ಮ ಅಕ್ಕ ಮುಚ್ಚ, ಏನು ಏನರ ಏನು ನಷ್ಟ ಆಯಿತು? ಎಪ್ಪತ್ತಾರು ರೂಪಾಯಿ ಏನು ನಷ್ಟ ಆಯಿತು? ಏನು ನಷ್ಟ ಮಾಡಿದೆ ಎಪ್ಪತ್ತಾರು ರೂಪಾಯಿದಲ್ಲಿ? ಡಿಪೋದಲ್ಲಿ ಆ ಒಂದು ಬೋಲ್ಟ್ ನಟ್ಟು ನೂರು ರೂಪಾಯಿ ಇರುತ್ತೆ, ಅದಕ್ಕೆ ಮುನ್ನೂರು ನಾನ್ನೂರು ರೂಪಾಯಿ ಬಿಲ್ ಹಾಕ್ತಾರೆ, ಅದು ನಷ್ಟ ಆಗಲ್ವಾ? ಒಂದು ವಾಷರು ಅದು ಒಂದು ನೂರು ರೂಪಾಯಿ ಇರ್ತದೆ ಅನ್ಕೊಳ್ಳಿ, ಅದಕ್ಕೂ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಬಿಲ್ ಹಾಕ್ತಾರೆ, ಅದು ನಷ್ಟ ಆಗಲ್ವಾ? ಅದು ನಷ್ಟ ತುಂಬ್ತಾ ಇಲ್ವಾ? ಆ ಶಿಸ್ತು ಪಾಲನೆ ಮಾಡಲಿಲ್ಲ ಅಂತಂದು ಹೇಳ್ತಾರೆ. ಎಪ್ಪತ್ತು ಅವರು ಕಂಡಕ್ಟ್ರು ಡ್ರೈವರು ಅವರೇ, ಕಂಡಕ್ಟ್ರು ಅವರೇ, ಡ್ರೈವರ್ ಅವರೇ, ಎರಡೆರಡು ಕೆಲಸ ಮಾಡೋಕ್ಕಾಗತ್ತಾ ಈ ಟ್ರಾಫಿಕಲ್ಲಿ ಜನದಲ್ಲಿ? ಹೊಸಿ ಜನ ಬರ್ತಾರೆ ಹೆಣ್ಮಕ್ಳು, ಟಿಕೆಟ್ ಕೊಟ್ಟು ದುಡ್ಡು ಕೊಟ್ಟು ಹೋಗೋರ್ಗೂ ಜಾಗ ಇರಲ್ಲ. ಆ ಪಾರ್ಟಿ ಬಂದು ಕೂತ್ಕೊಂಡಿರ್ತಾರೆ ಎಲ್ಲ ಬಸ್ ತುಂಬ ಅವರೇನೆ. ಪುಕ್ಷಟ್ಟೆ ಬಸ್ ಅಂದ್ಬಿಟ್ಟು ಸುಮ್ಮ ಸುಮ್ಮನೆ ಸುತ್ತಾಡ್ತವೆ ಕೆಲವು ಕಪ್ಪಿ ಮುಂಡೆ ತಾವು ಸುಮ್ಮ ಸುಮ್ಮನೆ ಸುತ್ತಾಡ್ತವೆ. ಇದಕ್ಕೊಂದೇನೋ ಸಿಸ್ಟಮೆಟಿಕ್ ಮಾಡಿರಿ, ಒಬ್ಬರು ದಿನಕ್ಕೆ ಒಂದು ಸತಿ ಓಡಾಡಂಗೆ. ಏನು ಐವತ್ತು ಸತಿ. ಮೊನ್ನೆ ಒಂದು ದಿನ ಭಾನುವಾರ ದಿನ ಬನಶಂಕರಿಂದ ಕನಕ್ ಕೋಣೆಕುಂಟೆ ಕ್ರಾಸ್ ಕಡೆ ಹೋಗ್ತಾ ಇದ್ದೆ ಒಬ್ಬ ಸಾಯಂಕಾಲದ ಹೊತ್ತು. ಕಂಡಕ್ಟರ್ ಹೇಳ್ದೆ, ಅಣ್ಣ ನೋಡೋಣ ಅವಮ್ಮ ಪರಿಚಯ ಇರೋರು, ಬೆಳಗ್ಗೆಯಿಂದ ನಾಲ್ಕನೇ ಸತಿ ನೋಡ್ತಾ ಇರೋದು ನಾನು, ಸುಮ್ಮ ಸುಮ್ಮನೆ ಓಡಾಡ್ತಾಳಣ್ಣ, ನಾಲ್ಕನೇ ಸತಿ ಓಡಾಡ್ತಿರೋದು ಕೋಣೆಕುಂಟೆ ಕ್ರಾಸಿಂದ ಬನಶಂಕರಿಗೆ ಅಂತ ಹೇಳ್ದ. ಹಾಂ, ಈ ರೀತಿ ಓಡಾಡ್ತವೆ, ಸುಮ್ಮ ಸುಮ್ಮನೆ ಓಡಾಡ್ತವೆ. ನಾನು ಈ ಅಧಿಕಾರಿಗಳಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ, ನಿಮಗೇನಾರು ಮಾನವತೆ ಮನುಷ್ಯತ್ವ ಇದ್ದರೆ ಅವರು ದುಡ್ಡು ತಗೊಂಡು ಟಿಕೆಟ್ ಕೊಡಲಿಲ್ಲ ಅಂದರೆ ದಂಡ ಹಾಕ್ರಿ, ಇಲ್ಲ ಕಂಡಕ್ಟ್ರ್ ಇದ್ದೂ ಕೂಡ ಟಿಕೆಟ್ ತಗೊಳ್ಳಿಲ್ಲ ಅಂದರೆ ದಂಡ ಹಾಕ್ರಿ. ಅಲ್ಲ ರೀ, ಬಸ್ ಓಡಿಸೋದು ಅವರೇ, ಟಿಕೆಟ್ ತಗೊಳ್ಳೋದು ಅವರೇ, ನಿಮಗೇನು ಸ್ವಲ್ಪ ಕರುಣೆ ಅನ್ನೋದಿಲ್ವಾ? ನಿಮಗೆ ಮಾನವ ಮಾನವತೆ ಅನ್ನೋದಿಲ್ವಾ? ಸತ್ತೋಗ್ಬಿಟ್ಟಿದೆ ನಿಮ್ಮ ಹತ್ರ. ನಿಮಗೆ ಬರಬಾರ್ದು ಕಾಯಿಲೆ ಬರಲ್ಲ, ನಿಮಗೆ ಅಂಥ ಇಂಥ ಕಾಯಿಲೆ ಬರಲ್ಲ ಮಾತ್ರ. ನಿಮಗೆ ನಿಮಗೇನು ಸರ್ಕಾರ ಲಕ್ಷಾನುಗಟ್ಟಲೆ ಸಂಬಳ ಕೊಡುತ್ತೆ, ನೀವು ಕರೆಕ್ಟಾಗಿ ಶಿಸ್ತು ಪಾಲನೆ ಮಾಡ್ತಾ ಇದ್ದೀರಾ. ನೀವು ಸರ್ಕಾರ ಕೊಟ್ಟಿರ್ತತ್ತಲ್ಲ ಜೀಪು, ಆ ಜೀಪ್ನ ನೀವು ಎಲ್ಲಿ ತಗೊಂಡೋಗಿಲ್ಲ ನಿಮ್ಮ ಹೆಂಡ್ರ ಮಕ್ಳು ಕೂರಿಸ್ಕೊಂಡು, ಯೋ ನಿಮ್ಮ ಎದೆ ಮುಟ್ಕೊಂಡು ಹೇಳ್ರಯ್ಯ ಕರೆಕ್ಟಾಗಿ ಕೆಲಸ ಮಾಡಿದ್ದೀನಿ ನಾನು ಇಷ್ಟು ವರ್ಷ ಅಂತಂದೇಳಿ, ನಿಮ್ಮ ಎದೆ ಮುಟ್ಕೊಂಡು ಹೇಳ್ರಯ್ಯ ಕರೆಕ್ಟಾಗಿ ನಿಯತ್ತಾಗಿ ಕೆಲಸ ಮಾಡಿದ್ದೀನಿ ಅಂತ. ಕಂಡಕ್ಟ್ರು ಡ್ರೈವರ್ಗಳು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ, ಈ ರೀತಿ ದಂಡ ಪರ್ಕೊಂಡು ಕೂತ್ಕೊಂಡಿದ್ದಾರೆ ನೀವು. ನಿಮಗೇನು ಹೇಳೋರು ಕೇಳೋರು ಯಾರು ಇಲ್ವೇನ್ರಯ್ಯ ನಿಮಗೆ? ನಿಮಗೇನಾದ್ರು ನಾಚಿಕೆ ಮಾನ ಮರೆದಿದೆಯಾ? ಇಲ್ಲ ನಿಮಗೆ ಮಾನವತೆ ಮನಸ್ಸು ಸುತ್ತಬಿಟ್ಟಿದೆಯಾ? ನಿಮಗೆ ಮಾತ್ರ ಈ ಥರ ದಂಡ ಹಾಕೋರಿಗೆ, ಫ್ರೀ ಟಿಕೆಟ್ ದಂಡ ಹಾಕೋರಿಗೆ ನಿಮಗೆ ಬರಬಾರ್ದು ಕಾಯಿಲೆ ಬಂದು ಸತ್ತೋಯ್ತೀರಿ ನೀವು. ಹಂಗ ಸಾಯಲ್ಲ ಮಾತ್ರ, ನೂರೆಂಟು ಕಾಯಿಲೆ ಬರ್ತವೆ, ಕುಷ್ಠರೋಗ ಬರುತ್ತೆ, ಕಾಮಲ ರೋಗ ಬರುತ್ತೆ, ಇನ್ನೇನೋ ಲೊಕ್ಕೋ ಹೊಡಿತೈತೆ ನಿಮಗೆ, ವಾಸ್ಟ್ ಹೊಡಿತೈತೆ, ಇನ್ನು ಏನೇನೋ ಬರ್ತವೆ ನಿಮಗೆಲ್ಲ. ಇನ್ನು ಮೂಲವಾದಿ ನಿಮಗೆ ಪೈಲ್ಸು ಬರುತ್ತೆ ನಿಮಗೆ, ಇನ್ನು ಎಂಥ ಬೇಕಂಥ ರೋಗಗಳು ಬರ್ತವೆ ನಿಮಗೆ. ಅಂಥ ರೋಗ ಬಂದರೆ ನಿಮಗೆ ಸಾಯೋದು. ಯಾಕಂದರೆ ಪಾಪ ಡ್ರೈವರ್ಗಳು ಕೆಲಸ ಮಾಡ್ತಾರೆ, ಆ ಡ್ರೈವರ್ಗಳು ಕಂಡಕ್ಟ್ರು ಕೆಲಸ ಮಾಡೋದಕ್ಕೆ ನೀವು ಇವತ್ತು ಕಾರಲ್ಲಿ ಓಡಾಡ್ತಾ ಇರೋದು. ಆ ಡ್ರೈವರು ಕೆಲಸ ಮಾಡೋದಕ್ಕೆ ಇವತ್ತು ನೀವು ಕಾರಲ್ಲಿ ಓಡಾಡ್ತಾ ಇದ್ದೀರಾ, ಲಕ್ಷ ಲಕ್ಷ ಸಂಬಳ ಎಣಿಸ್ತಾ ಇದ್ದೀರಾ, ಲಕ್ಷ ಲಕ್ಷ. ಗೊತ್ತಾಯ್ತಾ? ಸ್ವಲ್ಪ ಮಾನವತೆ ಮನುಷ್ಯತ್ವ ಇರಲಿ. ಎಲ್ಲರೂ ಒಂದೇ ಕಂಪ್ನಿಲೇ ಕೆಲಸ ಮಾಡ್ತಾ ಇದ್ದೀರಿ, ಎಲ್ಲ ಒಂದೇ ಸಂಸ್ಥೆ ಕೆಲಸ ಮಾಡ್ತಾ ಇದ್ದೀರಿ. ನೀವು ಕಿರೀಟ ತಗೊಳಕ್ಕೆ ಇಂಥ ಬಡ ಚಾಲಕರ ಮೇಲೆ ನಿಮ್ಮ ದಬ್ಬಳಕೆ ಬೇಡ. ಶಿಸ್ತು ಓಡಿಸ್ತಾರೆ, ಪಾಲನೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನಿಮಗೆ ನಾನು ಕೇಳ್ತೀನಿ, ಇವಾಗ ನಷ್ಟ ಭರಿಸಿಬಿಟ್ರು ಅಂತ ಹೇಳ್ತಾ ಇದ್ದೀರಲ್ಲ ನೀವು ಸಂಸ್ಥೆಗೆ, ಮೂವತ್ತೆಂಟು ತಿಂಗಳಿಂದ ನಷ್ಟ ಆಗ್ತಾ ಇದೆ ಅವರಿಗೆ, ಅರಿಯರ್ಸ್ ಕೊಟ್ಟಿಲ್ಲ. ನಿಮಗೆ ತಾಕತ್ತು ಅನ್ನೋದಿದ್ರೆ, ನಿಮಗೆ ದಮ್ಮು ಅನ್ನೋದೇನಾರಿದ್ರೆ, ನಿಮಗೆ ಏನಾರು ನರ ನರ ಅನ್ನೋದೇನಾರಿದ್ರೆ ಆ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡ್ರಿ ಸರಿ ನೋಡ್ತೀನಿ. ಅರಿಯರ್ಸ್ ಕೊಟ್ಟಿಲ್ವಲ್ಲ ಮೂವತ್ತೆಂಟು ತಿಂಗಳದು. ಆಮೇಲೆ ಪಿ ಎಫ್ ದುಡ್ಡು ನಿಂಗೆ ನೀರು ಕುಡಿದಿದ್ದಾರೆ, ಅದನ್ನು ಕೊಡಿಸ್ರಯ್ಯ ನೋಡ. ನಿಮಗೆ ತಾಕತ್ತಿದ್ರೆ, ನಿಮಗೆ ದಮ್ ಅನ್ನೋದಿದ್ರೆ, ನಿಮಗೆ ನರ ಅನ್ನೋದಿದ್ರೆ ನಿಮಗೆ ತಾಕತ್ತು, ನಿಮಗೆ ನರ ಅನ್ನೋದಿದ್ದರೆ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಿಸ್ರಿ. ಪಿ ಎಫ್ ದುಡ್ಡು ಕಟ್ ಮಾಡಿದ ಅದರಲ್ಲಿಲ್ಲ, ಅದನ್ನು ಕೊಡಿಸ್ರಿ ನೋಡೋಣ. ಆ ಈ ಫ್ರೀ ಟಿಕೆಟಿಗೆ ದಂಡ ಹಾಕಿದ್ರಲ್ಲ ನೀವು, ಎಂಥ ಅಯೋಗ್ಯ ಅಧಿಕಾರಿಗಳು ಇರ್ಬೇಕು ನೀವೆಲ್ಲ. ಆ ಹೊಟ್ಟೆಗೆ ಸಗಣಿ ತಿಂತೀರಾ, ಇಲ್ಲ ಮಣ್ಣು ತಿಂತೀರಾ, ಇಲ್ಲ ಕಸ ತಿಂತೀರಾ, ಇಲ್ಲ ಡ್ರೈವರು ಕಂಡಕ್ಟರ್ ಏನಾರು ತಿಂತೀರಾ? ಎಲ್ಲರೂ ಹಿಡ್ದಾಗೆ ಡ್ರೈವರ್ ಕಂಡಕ್ಟ್ರು ನಾನು ನೋಡಿದ್ದೀನಿ ಅಲ್ರಯ್ಯ, ನಾಚಿಕೆ ಮಾನ ಮರ್ಯಾದೆ ಇಲ್ದನೆ ಅದೇ ಡ್ರೈವರ್ ಕಂಡಕ್ಟ್ರ್ ಹತ್ರ ಅವ್ರು ಕೂಡ ಎಂಜಲು ಕಾಸು ಇಸ್ಕೊಂಡು ಜೀವನ ಮಾಡಿದ್ದೀರ ನೀವು ಚೆಕ್ಕಿಂಗರ್ಗಳು. ಒಂದು ದಿನ ಈ ಥರ ಪುಕ್ಷಟ್ಟೆ ಟಿಕೆಟಿಗೆ ಕೇಸ್ ಹಾಕ್ತಿರಲ್ಲ, ದಂಡ ಹಾಕ್ತಿರಲ್ಲ, ನಿಮಗೆ ನಾಚಿಕೆ ಮಾನ ಮರದಿದೆಯಾ? ಯಾಕೆ ಯಾವತ್ತು ಡ್ರೈವರ್ಗಳು ಕಂಡಕ್ಟರ್ ಹತ್ರ ನೀವು ದುಡ್ಡು ಇಸ್ಕೊಂತಿಲ್ವಾ? ಅವ್ರು ಕೊಟ್ಟಿರೋ ಎಂಜಲ್ ಕಾಸು ಇಸ್ಕೊಂಡು ಬದುಕಿಲ್ವಾ ನೀವು? ಅವ್ರು ಕೊಟ್ಟಿರೋ ಎಂಜಲ್ ಕಾಸು ಇಸ್ಕೊಂಡು ನೂರು ರೂಪಾಯಿದಲ್ಲಿ ಊಟ ಮಾಡಿಲ್ವಾ ನೀವು? ನಾವೇನು ನೋಡಿಲ್ಲ ಅನ್ಕೊಂಡಿದ್ದೀರಾ? ಅಯ್ಯೋ ಕೋಪಿ ಮುಂಡತ್ತವ ಬಿಡ್ರೋ, ಯಾಕ್ರ ಸಾಯ್ತೀರಾ? ಯಾರ್ದು ಗಂಟು ಹೋಗಲ್ಲ ಕಂಡ್ರು, ಯಾರ್ದು ಗಂಟು ಹೋಗಲ್ಲ ಕೇಳ್ರಿ. ನಿಮ್ಮ ಅಪ್ಪನ ಮನೆಯಿಂದ ಏನು ಗಂಟು ಹೋಗಿಲ್ಲ, ನಿಮ್ಮ ಅಪ್ಪನ ಮನೆದೇನು ಲಾಸ್ ಆಗಿಲ್ಲ, ನಿಮ್ಮ ಅಪ್ಪನ ಮನೆದು ಏನಾದ್ರು ನಷ್ಟ ತುಂಬಿಲ್ಲ. ನೀವು ಹೆಸರು ತಗೊಳಕ್ಕೆ ಆ ಡ್ರೈವರ್ ಮೇಲೆ ದಂಡ ಬರೀತೀರಾ? ಹಾಂ, ನಾಚಿಕೆ ಆಗಲ್ಲ ನಿಮಗೆ? ಯಾಕೆ ಅವ್ರು ಬೇರೆ ಸಂಸ್ಥೆಯವರ? ಮಾತೆತ್ತಿದ್ರೆ ನಿಮ್ಗೆ ಇಷ್ಟೇ ಆದರೂ ಮಾಡಿ, ಇಲ್ಲಾಂದ್ರೂ ಬಿಟ್ಟೋಗಿ ಅಂದರೆ ಇವತ್ತು ಸಾರಿಗೆ ಏನು ಇವತ್ತು ಕಂಪ್ನಿ ಇದೆಯಲ್ಲ ಇದನ್ನು ಹಾಳು ಮಾಡೋಕ್ಕಂತಾನೆ ನಿಂತಿದ್ರಿ ನೀವು. ಚೆಕ್ಕಿಂಗರ್ ಆಫೀಸುಗಳು ಈ ಸಾರಿಗೆ ಇಲಾಖೆನ ಹಾಳು ಮಾಡೋಕ್ಕಂತ ನಿಂತಿದ್ರಿ, ಉದ್ಧಾರ ಮಾಡೋಕ್ಕಂತ ನಿಂತಿಲ್ಲ. ಹೆಂಗಾರ ಮಾಡಿ ಪ್ರೈವೇಟಿಗೆ ಹೋಗ್ಬಿಡ್ಬೇಕಿದು. ಇದು ಅಕಸ್ಮಾತ್ ಪ್ರೈವೇಟಿಗೆ ಹೋಗೋಕ್ಕೆ ಕಾರಣ ಯಾರು ಗೊತ್ತಾ? ನಿಮ್ಮಂಥ ಕಿತ್ತೋಗಿರೋ ಅಧಿಕಾರಿಗಳು. ಈ ಥರ ಡ್ರೈವರ್ಗೂ ಚಾಲಕರಿಗೂ ಹಿಂಸೆ ಕೊಟ್ಟು ಕೊಟ್ಟು ಅವ್ರು ಬಿಟ್ಟು ಹೋಗಂಗೆ ಮಾಡಿ ಅದನ್ನು ಪ್ರೈವೇಟ್ನವ್ರು ಬಂದು ತುಂಬ್ಕೊಂಡು ಅವ್ರಿಗೆ ನೀವು ಉದ್ಧಾರ ಆಗಂಗೆ ಮಾಡ್ತಾಯಿದ್ದೀರ ಅಯೋಗ್ಯರು. ಆ ಆ ಜಾಗದಲ್ಲಿರೋಕೆ ನಾಲಾಯಕ್ ನೀವೆಲ್ಲ. ಉದ್ಧಾರ ಮಾಡ್ರಯ್ಯ, ಕಂಪ್ನಿ ಬಳಸ್ರಯ್ಯ, ನೀವಿನ್ನ ಯಾಕ್ರಯ್ಯ ಹಾಳು ಮಾಡ್ತೀರಾ? ನಿಮ್ಮಂಥರಿಂದ ನೀವತ್ತು ಸಾರಿಗೆ ಇಲಾಖೆ, ಆ ನಿಮ್ಮಂಥವರಿಂದ ಎಚ್ ಎಮ್ ಟಿ ಮುಚ್ಚೋಯ್ತು, ನಿಮ್ಮಂಥರಿಂದ ಎನ್ ಜಿ ಎಫ್ ಜಿ ಮುಚ್ಚು ಎನ್ ಜಿ ಎಫ್ ಮುಚ್ಚೋಯ್ತು, ನಿಮ್ಮಂಥರಿಂದ ಭದ್ರಾವತಿ ಕಾರ್ಖಾನೆ ಮುಚ್ಚೋಯ್ತು, ನಿಮ್ಮಂಥರಿಂದ ಗೌರ್ಮೆಂಟು ಆಫೀಸುಗಳು ಎಷ್ಟೆಷ್ಟೋ ಮುಂಡ್ ಮುಂಡ ಮುಚ್ಕೊಂಡು ಹೋಯ್ತಾ ಇದ್ದಾವೆ. ಒಳ್ಳೆ ಕೆಲಸ ಮಾಡ್ರಯ್ಯ, ಒಳ್ಳೆ ಕೆಲಸ ಮಾಡಿ, ನಿಯತ್ತಾಗಿ ಮಾಡಿ, ನಿಮ್ಮ ಆತ್ಮಸಾಕ್ಷಿ ಮುಟ್ಕೊಂಡೇಳಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರ್ನ ಒಂದು ದಿನನೂ ದುರುಪಯೋಗ ಪಡಿಸ್ಕೊಂಡಿಲ್ಲ ಅಂತೇಳಿ ಪುಟ್ಕೋಸಿ ಎಪ್ಪತ್ತಾರು ರೂಪಾಯಿಗೆ ನೀವು ಎರಡು ಸಾವಿರ ರೂಪಾಯಿ ದಂಡ ಹಾಕ್ತಿರಲ್ಲ ನೀವು. ಎಂಥ ಮನುಷ್ಯರು ಇರ್ಬೇಕು ನೀವೆಲ್ಲ. ನೀವು ಮನುಷ್ಯರಲ್ಲ, ನೀವು ಮನುಷ್ಯನ ರೂಪದ ರಾಕ್ಷಸರು ನೀವು, ಅಯೋಗ್ಯರ. ಥೂ, ನಾಚಿಕೆ ಮನ ಮರಿದಿಲ್ಲ ಕೋಪಿ ಮುಂಡತವ. ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಮಾತ್ರ ಇದು ತುಂಬ ಅನ್ಯಾಯದ ಕೆಲಸ ಇದು. ಸಾರಿಗೆ ಮಂತ್ರಿಗಳೇ ದಯವಿಟ್ಟು ಇದನ್ನು, ಯಾಕಂದರೆ ಓಡಾಡದೆ ಪುಕ್ಷಟ್ಟೆ ಬಸ್ಗಳಲ್ಲಿ ಇವ್ರು ಓಡಾಡ್ತಾ ಇದ್ದಾರೆ ಹೆಣ್ಮಕ್ಳು, ಅದಕ್ಕೂ ಕೂಡ ದಂಡ ಹಾಕಿ ಕೂತ್ಕೊಂಡ್ರೆ ಅವ್ರ ಜೀವನ ಹೆಂಗೆ ಮಾಡೋದು, ಅವ್ರ ಜೀವನ ಹೆಂಗೆ ಕಟ್ಕೊಳ್ಳೋದು? ಆ ಬರೋ ಸಂಬಳದಲ್ಲಿ ಬರೇ ದಂಡಗಳನ್ನು ಕಟ್ಕೊಂತ ಹೋದರೆ, ಏನಾರೋ ಭಯಂಕರ ತಪ್ಪು ಮಾಡಿದರೆ ಸುಮ್ಮ ಸುಮ್ಮನೆ ಹೋಗಿ ಎಲ್ಲರೂ ಗುದ್ದಿದ್ರೆ ನೀವು ದಂಡ ಹಾಕ್ರಿ ಬೇಡ ಅನ್ನಲ್ಲ. ಸುಮ್ಮ ಸುಮ್ಮನೆ ಈ ಥರ ಪುಕ್ಸಟ್ಟೆ ಟಿಕೆಟ್ಗೂ ದಂಡಕ್ಕೆ ಕೂತ್ಕೊಂಡ್ರೆ ಅವ್ರು ಹೆಂಗ್ರಿ ಜೀವನ ಮಾಡೋದು? ಅಂದರೆ ಇಲ್ಲಿ ಲೆಕ್ಕಾಚಾರಪ್ಪ ನಾವು ಇವರು ಬಿಟ್ಟೋಗ್ಬಿಡ್ಬೇಕು, ಇವರು ಬಿಟ್ಟೋಗಿ ಇವರು ಪ್ರೈವೇಟ್ನವ್ರು ಬಂದು ತುಂಬ್ಕೊಂಡು ಅವ್ರ ಕಡೆಯಿಂದ ಅವ್ರು ಕೂಡ ಎಂಜಲ್ ಕಾಸಿಸ್ಕೊಂಡು ಬದುಕಬೇಕು ಇವರು ಅಷ್ಟೇ. ಆ ರೀತಿಯಲ್ಲೇ ಜೀವನ ಮಾಡ್ತಾ ಇದ್ದಾರೆ ಈ ಕಿತ್ತೋಗಿರೋ ಅಧಿಕಾರಿಗಳು. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ನಿಮಗಂತೂ ಬರಬಾರ್ದು ಕಾಯಿಲೆನೇ ಬರೋದು ನಿಮಗೆ, ಒಳ್ಳೇದಾಗಲಿ.